ಬಾರ ನನ್ನಮ್ಮ. ಚಡ್ಡಿ ಹಾಕಂತಾಳು, ಚಡ್ಡಿ ಹಾಕ್ತೀನಿ. ಎಲ್ಲ ಎತ್ಕೋಬೇಕಲ್ಲ ಚಡ್ಡಿನ, ನೀನ್ ಬಿಟ್ರೆ ಎತ್ಕೊಳಕ್ಕಾಗಲ್ಲ ಇವ್ರು.
ಕೂರಿಸ್ರಿ, ಚಡ್ಡಿ ಹಾಕ್ರಿ.
ಒಂದ್ ನಿಮಿಷ, ಚಡ್ಡಿ ಎತ್ಕೊಂಡ್ಬರ್ತೀನಿ, ಸುಮ್ಮನೆ ಇರೋ. ನಾನು ಹೇಳೋದಕ್ಕೆ ಅದಕ್ಕೆ ಕೋಪ ಬರೋದು. ಚಡ್ಡಿ ಬೇಡವಾ? ಚಡ್ಡಿ ಹಾಕಕ್ಕೆ ಅಮ್ಮ, ಚಡ್ಡಿ ಎತ್ಕೊಂಡ್ಬರ್ತೀನಿ
ಏ ಡವ್ವು. ಅದಿತಿ ಡವ್ವು.
ಚಡ್ಡಿ ಕೂತ್ಕೋ, ಅಲ್ಲಿ ಕೂತ್ಕೋ, ಕೂತ್ಕೋ, ನಿಧಾನ ಕೂತ್ಕೋ. ಚಡ್ಡಿ ಎತ್ಕೋತೀನಿ ತಾಳು. ಇಲ್ಲೇ ಚಡ್ಡಿ, ಚಡ್ಡಿ ಬಗ್ಗಕ್ಕಾಗಲ್ಲ ಕಣ ಚಡ್ಡಿ ಎತ್ಕೊಳಕ್ಕೆ.
ಬಂಗಾರಿ, ನೀನು ಪಾಪು ಇದ್ದಾಗ ಎಷ್ಟ್ ಚೆನ್ನಾಗ್ ಕುತ್ಕೋತಿದ್ದೆ ಗೊತ್ತಾ?
ಎಲ್ಲಿ ಚಡ್ಡಿ ಹಾಕ್ಬೇಕಲ್ಲ?
ನೀನ್ ಪಾಪು ಇದ್ದಾಗ.
ಚಡ್ಡಿ ಹಾಕ್ಬೇಕಲ್ಲ, ಕೈ ಬೇಕಲ್ಲ. ಚಡ್ಡಿ ಬೇಡವಾ? ಹಿಡ್ಕೋ ತಲೆ, ಹಿಡ್ಕೋ ತಲೆ. ಹಾ.
ಡೌಕಿ ರಾಣಿ.
ಎಲ್ಲಮ್ಮ ಚಡ್ಡಿ? ಕಾಲ್ ಕೊಡಮ್ಮ.
ಬರೀ ಡೌಗಳು. ಬರೀ ಡೌ.
ಹಾ, ಪಂಚ ಬಿಚ್ಚಬೇಕಲ್ಲ, ಚಡ್ಡಿ ಹಾಕಾಯ್ತು. ಏನ್ ಬಿಡು. ಏ ತಾಳಮ್ಮ, ಚಡ್ಡಿ ನೋಡಮ್ಮ, ಪಂಚ ಬಿಚ್ತಾ ಇದೀನಿ. ಚಡ್ಡಿ ಹಾಕೊಂಡಾಯ್ತಲ್ಲ, ಟವಲ್ ಬಿಚ್ಚಬೇಕಲ್ವಾ? ಒಣಗಾಕ್ಬೇಕಲ್ವಾ?
ಆವಾಜ್ ಆಗ್ತೀಯ ನಮ್ಗೆ? ಆವಾಜ್ ಆಗ್ತೀಯಾ? ಬೈತೀಯ ನಮ್ಗೆ? ಅಲ್ಲೇ.
ಹೌದಪ್ಪ.
ಬೈತಾಳೆ ರೀ ನನಗೆ.
ಹೌದಾ? ಅಮ್ಮಂಗೆ ಬೈತೀಯಾ?
ಹ್ಮ್.
ಅಮ್ಮಂಗೆ ಬೈತೀರಾ? ಅಮ್ಮಂಗೆ ಬೈತೀರಾ? ಮತ್ತೆ ಅಮ್ಮ ಹೇಳ್ತಾ ಇತ್ತಲ್ಲ ಬೈತೀರಾ ಅಂತ.
ಹೌದು, ಸುಮ್ಮನೆ. ಸ್ಕೂಲ್ಗೆ ಹೋಗಲ್ವಾ ಕೇಳಿ.
ಅಮ್ಮ ಹೇಳ್ತಾ ಇತ್ತಲ್ಲ. ಸ್ಕೂಲ್ಗೆ ಹೋಗ್ತೀಯ ಹೋಗಲ್ವಾ? ಯಾರ ಜೊತೆ?
ಅಣ್ಣನ ಜೊತೆ.
ಯಾವಣ್ಣ?
ಗಗನ.
ಹೌದಾ? ಇವನ್ ಚೆನ್ನಾಗೌಡ?
ಗಗನನು ಬರ್ತಾನೆ.
ಹೌದಾ?
ಇಬ್ರು ಇಲ್ಲ, ನೀನ ಕರ್ಕೊಳ ಆಯ್ಕೆ. ಇಬ್ರು ಸ್ಕೂಲ್ ಹೋಗ್ತಾರೆ.
ಓಡು ಓಡು ಓಡು, ಇಬ್ರು ಜೊತೆ. ಬಿಡು ಬಿಡು ಬಿಡು. ಆಯ್ತು, ಹೋಗು, ಸ್ಕೂಲ್ ಹೋಗ್ತೀನಿ ಅಂತಲ್ಲ. ಟಾಟಾ, ಬಾಯ್ ಬಾಯ್, ಸಿ. ಅಪ್ಪ, ಚಡ್ಡಿ ಹಾಕೊಂಡಿದ್ದೀರಾ?
ಎಷ್ಟ್ ಚೆನ್ನಾಗೈತೆ ಚಡ್ಡಿ, ಕಾಲ ಎಷ್ಟ್ ಚೆನ್ನಾಗೈತೆ.
ಚಕ್ಕೆ ಹಾಕೊಂಡ್ರಿ. ಓ ಕೈ, ಓಯ್ ಕೈ ಮುಗ್ದಿದ್ದೀರಾ ಹಿಂಗ? ಓಯ್ ಹಿಂದಕ್ಕೆ ಹೋಯ್ತಾ ಇದ್ದೀರಾ? ಓಯ್ ಕೈ ಮುಗಿತಾ ಇದ್ದೀರಾ? ಕೈ ಕೈ ಮುಗಿರಿ ಹಿಂಗೆ, ಹಿಂಗ್ ಮಾಡಿ, ಹಿಂಗ್ ಮಾಡಿ, ಹಿಂಗ್ ಮಾಡಿ. ಎತ್ಕೋ, ನಾನು ಎತ್ಕೋತೀನಿ. ಹಿಂಗ್ ಮಾಡ, ಹಿಂಗ್ ಮಾಡು. ಧೈರ್ಯ ಯಾವಾಗ ಬರುತ್ತೆ ನಿನಗೆ? ಹಿಂಗ್ ಮಾಡು.
ಚಿನ್ನಮ್ಮ, ಇಷ್ಟಕ್ಕೆಲ್ಲ ಎದ್ರುಕೋತಾರ ಚಿನ್ನಮ್ಮ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಧೈರ್ಯ, ಧೈರ್ಯ ಬೇಕು ನಿನ್ಗೆ.
ನಮಸ್ಕಾರ ಮಾಡು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ. ಶಿವಪ್ಪ, ಶಿವಪ್ಪ ಕಾಪಾಡು. ಶಿವಪ್ಪ, ಶ್ರೀರಾಮ, ಜಯರಾಮ ಕಾಪಾಡು. ಹೇಳು, ಹೇಳು. ಅವಾಗ ಕಾಪಾಡ್ತಾರೆ. ಇದ್ದವರ ಫೋಟ.
ಹೇಳು, ಶ್ರೀರಾಮ ಜಯರಾಮ ಕಾಪಾಡು.
ಶ್ರೀರಾಮ ಜಯ ರಾಮ ಕಬರು.
ರಾಮ ಹನುಮಂತಪ್ಪ.
ಹನುಮಂತಪ್ಪ.
ಕಾಪಾಡು.
ಕಬರು.
ಆಯ್ತು, ಜೈ ಶ್ರೀರಾಮ್. ಹೇಳು, ಮನೋಜವಂ.
ಮನೋಜವ.
ಮಾರುತ.
ಮಾರುತತುಲ್ಯ ವೇಗಂ. ಜಿತೇಂದ್ರವಂ ಬುದ್ಧಿಮಾತರದಂ ವಾನರೋದ.
ವಾತಾತ್ಮಜಂ.
ವಾನರೋದ ಮುಖ್ಯಂ ದೇಶಶೀಲಂ ದೂತಂ ಶಿರಸ ನಮಾಮಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಹನುಮಾನ್.
ಜೈ ಶ್ರೀರಾಮ್.
ನೋಡ್ದಾ, ಎಷ್ಟು ಸಖತ್ ಗಟ್ಟಿ ಗಟ್ಟಿ ಹಾಕೋತೀಯ. ಅದು ಅದು ನನ್ನಮ್ಮ. ಏನೂ ಆಗಲ್ಲ ಅದೆಲ್ಲ. ಏನೂ ಆಗಲ್ಲ. ಯಾಕೆ ಹೇಳು?
ನಾನ್ ಸೀತಾಮ ದೂತ.
ಆಮೇಲೆ ನಾವ್ ಯಾರು ಭಕ್ತರು? ನಾವ್ ಯಾರು ಭಕ್ತರು?
ಶಿವಪ್ಪನ ಭಕ್ತರು.
ಅಷ್ಟೇ. ಜಂಕ ಜಂಕ ಜಂಕಾಲೆ, ಸಿಂಕ ಸಿಂಕ ಸಿಂಕಾಲೆ, ನಾವು ಹೋಯ್ತೀವಿ.